ಮೂರು ತಲೆಮಾರುಗಳಿಂದ ಜೋಕುಮಾರಸ್ವಾಮಿ ಹೊತ್ತು ಬರುವ ಮಹಿಳೆಯರು. ಗಂಗಾವತಿ ಭಾದ್ರಪದ ಮಾಸದ ಗಣೇಶ ಹಬ್ಬ ಆಚರಣೆಯ ಮೂರನೇ ದಿನದ ಬಳಿಕ ಮನೆ ಮನೆಗೆ ಜೋಕುಮಾರಸ್ವಾಮಿಯನ್ನು ಬುಟ್ಟಿಯಲ್ಲಿ ಹೂ ಹೊತ್ತುಕೊಂಡು ಬರುವ ಮಹಿಳೆಯರು ಈಗ ನಗರ ಪ್ರದೇಶದ ಪ್ರಮುಖ ವಾರ್ಡ್ಗಳಲ್ಲಿ ಕಾಣಬಹುದಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬ ಆಚರಣೆಗಳಿಗೆ ತನ್ನದೇ ಆದಂತಹ ಮಹತ್ವವನ್ನ ಹೊಂದಿದ್ದು, ಈ ಹಿನ್ನೆಲೆಯಲ್ಲಿ ಕೆಲವು ಜನಾಂಗದ ಮಹಿಳೆಯರು ಜೋಕುಮಾರಸ್ವಾಮಿ ಮೂರ್ತಿಯನ್ನು ಬುಟ್ಟಿಯಲ್ಲಿ ಪ್ರತಿಷ್ಠಾಪಿಸಿ ಮನೆ ಮನೆಗೆ ತೆರಳಿ ಸಾಂಪ್ರದಾಯಿಕ ಜೋಕುಮಾರಸ್ವಾಮಿ ಹೊತ್ ಮತ್ತು ಮನೆಯ ಮಾಲೀಕರ ಹೆಸರೊಂದಿಗೆ ಒಡಪುಗಳನ್ನ ಹೇಳುತ್ತಾ ಅವರಿಂದ ದವಸ ಧಾನ್ಯಗಳನ್ನ ಪಡೆಯುವ ಪದ್ಧತಿ ಕಳೆದ ಮೂರು ತಲೆಮಾರುಗಳಿಂದ ನಡೆಸುತ್ತಾ ಬರಲಾಗುತ್ತದೆ ಎಂದು ಹೆಸರು ಹೇಳುವುದು ಕೆಲವು ಮಹಿಳೆಯರು ಆಚರಣೆಯ ಮಹತ್ವವನ್ನ ಕುರಿತು ಮಾಹಿತಿ ನೀಡಿದರು. ಬಹುತೇಕ ಗೌಡರ ಮನೆಗಳು, ಶಾನುಭೋಗರ ಮನೆಗಳು ಸೇರಿದಂತೆ ಪ್ರತಿಯೊಂದು ಮನೆ ಮನೆಗೆ ಸಾಗಿ ಜೋಕುಮಾರಸ್ವಾಮಿಯ ಕುರಿತಂತೆ ಹಾಡುಗಳನ್ನ ಹಾಡಿ ಅವರಿಂದ ದವಸ ಧಾನ್ಯ ಹಾಗೂ ಹಣ ಪಡೆದುಕೊಳ್ಳುವುದರ ಮೂಲಕ ಕಾಲ ಕಾಲಕ್ಕೆ ಮಳೆ ಸಮೃದ್ಧಿಯಾಗಲಿ, ರೈತ ಉತ್ತಮವಾದ ಬೆಳೆ ಬರುವಂತಾಗಲಿ, ಕುಟುಂಬದವರಿಗೆ ಆರೋಗ್ಯ, ಸಂತಾನ ಭಾಗ್ಯ ಸೇರಿದಂತೆ ಆಯುಷ್ಯವನ್ನ ಕೊಟ್ಟು ಕಾಪಾಡಲಿ ಎಂಬ ಸಂದೇಶವನ್ನ ಸಾಂಪ್ರದಾಯಿಕ ಹಾಡುಗಳಲ್ಲಿ ಕಾಣಬಹುದಾಗಿದೆ. ಇಂತಹ ಮಹತ್ವ ಪರಂಪರೆ ಸಂಸ್ಕೃತಿಯನ್ನ ವಿಶೇಷವಾಗಿ ಜನಪದ ಸಾಹಿತ್ಯವನ್ನ ಉಳಿಸಿ ಬೆಳೆಸುವ ಕಾರ್ಯ ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಜಾನಪದ ಸಾಹಿತ್ಯ ಪರಿಷತ್ ಮುಂದಾಗುವುದರ ಮೂಲಕ ಈ ವಿಶೇಷ ಸಾಹಿತ್ಯ ಹೊತ್ತಿಗೆಯನ್ನು ಪ್ರಕಟಿಸಿ ಮುಂಬರುವ ತಲೆಮಾರಿಗೆ ತಿಳಿ ಹೇಳುವ ಕಾರ್ಯ ಮಾಡಬೇಕಿದೆ. ಜನಪದ ಪ್ರತಿಯೊಬ್ಬರ ಬದುಕಿನಲ್ಲಿ ಜೀವನದ ಹಾಸುಹೊಕ್ಕು ಎಂದು ಹೇಳಬಹುದು.
ಸಾಲ ಮಳೆಗೆ ಮನೆಯವ, ಸಾಲ ಮಳೆಗೆ ಮನೆಯವ ನಿಂಗಮ್ಮ ನೆಡನನ ಕೊಮರಾಗ. ಬೆಣ್ಣೆ ಕಣ್ಣಿ ಕೊಮರಾಗೆ ಒಣ ಮಳೆಗೆ ಮನೆಯವ, ಒಣ ಮಳೆಗೆ ಮನೆಯವ ನರಣಮ್ಮ ಬೆಣ್ಣೆ ನೆಡನನ ಕೊಮರಾಗ. ಒಪ್ಪ ನಡನನ ಒಪ್ಪಳ ಕೊಮರಾಗೆ ಸುತ್ತ ಮಳೆಗೆ ಮನೆಯವ, ಸುತ್ತ ಮಳೆಗೆ ಮನೆಯವ ಪೂಜಮ್ಮ ಉಪ್ಪ ನೆಡನನ ಕೊಮರಾಗ. ಜೋಳ ನೆಡನ ಬಾಳಕ ನೀಡವ ನನ್ನ ಕೊಮರಾಗ.
ಕಾವೇರಿ.
ನೀಡವ ನನ್ನ ಕೊಮರಾಗ ಕಾವೇರಿ.
ಏ ನಿಮ್ಮನ ಅಪ್ಪಂದ ಆಡ್ರಿ, ಅಮ್ಮಂದ, ಗಾಳಮ್ಮಂದ, ಗಂಗಮ್ಮಂದ, ಮಾರಮ್ಮ, ಸುಂಕ್ಲಮ್ಮ, ಹುಲಿಗಮ್ಮ ಎಲ್ಲ ಅದಾವನ್ನ.
ಉಪ್ಪಿನಕಾಯಿ ಅಪ್ಪಾಳ ಸೊಂಡೆಗೆ ನೀಡವ ನನ್ನ ಕೊಮರಾಗ. ನೀಡವ ನನ್ನ ಕೊಮರಾಗ ನಿಲ್ಗಪ್ನ ಹತ್ತಿ ಸಾವಿರ ಬೆಳೆಯಲೆ. ಜೋಳದ ಬಾಣ ಮಾವಿನ ಬಾಳಕ ನೀಡವ ನನ್ನ ಕೊಮರಾಗ.